ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿ ಘಟಕ ಎರಡರಲ್ಲಿರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಥವಾ ಅಥವಾ ಮಹತ್ವವನ್ನು ತಿಳಿಸಿ ಎನ್ನುವಂಥದ್ದು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಇದು ಪದೇ ಪದೇ ಬಂದಿರುವಂತಹ ಪ್ರಶ್ನೆಯಾಗಿರುವಂಥದ್ದು. ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯಲ್ಲಿ ಅವರು ಪಾಯಿಂಟ್ಸನ್ನು ಕೊಡಲಿಲ್ಲ, ಇಲ್ಲಿ ನಾವೇ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡಿದ್ದೇವೆ. ಅದನ್ನು ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಯಾಕೆ ಸಾರ್ವಜನಿಕ ಆಡಳಿತವನ್ನು ಕಲಿಬೇಕು? ಸಾರ್ವಜನಿಕ ಆಡಳಿತ ಮೊದಲು ಸಾರ್ವಜನಿಕ ಆಡಳಿತ ಅಂದರೆ ಏನು? ಸಾರ್ವಜನಿಕ ಆಡಳಿತ ಅಂದರೆ ಒಂದು ಕಾರ್ಯವನ್ನು ಮಾಡುವಂಥದ್ದು, ವ್ಯವಸ್ಥೆಯನ್ನು ಮಾಡುವಂಥದ್ದು, ಸರಕಾರದ ಅಡಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು, ಬೇಕಾದ ಕೆಲಸಗಳಿಗೆ ವ್ಯವಸ್ಥೆ ಮಾಡುವಂಥದ್ದು, ಅದೆಲ್ಲ ಕೂಡ ಆಡಳಿತದಲ್ಲಿ ಬರುವಂತಹ ವಿಚಾರ. ಸಾರ್ವಜನಿಕ ಆಡಳಿತದ ಮಹತ್ವವೇನು, ಯಾಕೆ ಬೇಕದು, ಯಾಕೆ ಅದನ್ನು ತಿಳ್ಕೊಳ್ಬೇಕು ಅಂದರೆ, ಮೊದಲನೇದಾಗಿ ನಾವು ಒಂದು ಪಾಯಿಂಟ್ಸಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಸರಕ ಸಹಕಾರ, ಇಲ್ಲೊಂದು ಪಾಯಿಂಟ್ಸನ್ನು ಹಾಕ್ತಾ ಹೋಗಿದ್ದೇವೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಯಾವ ಪಾಯಿಂಟ್ಸನ್ನು ಬೇಕಾದರೂ ಕೂಡ ಆರಂಭದಲ್ಲಿ ಬರ್ಕೊಳ್ಬೋದು, ಆದರೆ ಸುಲಭದ ರೀತಿಯಲ್ಲಿ ಅರ್ಥ ಆಗಲಿಕ್ಕೆ ನಾನು ಇಲ್ಲಿಂದ ಪಾಯಿಂಟ್ಸನ್ನು ಹಾಕ್ಕೊಂಡಿದ್ದೇನೆ. ಸಾರ್ವಜನಿಕ ಆಡಳಿತದ ಮಹತ್ವ ಅಥವಾ ಪ್ರಾಮುಖ್ಯತೆಯನ್ನು ನೋಡಿದರೆ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರ. ಈ ಸಾರ್ವಜನಿಕ ಆಡಳಿತವನ್ನು ನಾವು ಕಲಿಯುವುದರಿಂದ ಅಥವಾ ಸಾರ್ವಜನಿಕ ಆಡಳಿತ ಮನುಷ್ಯನ ಜೀವನದ ಪ್ರತಿ ಹಂತದಲ್ಲೂ ಕೂಡ ಅದು ಹಾಸುಹೊಕ್ಕಾಗಿರುವಂಥದ್ದು. ಸರಕಾರ ಈ ಪ್ರಮುಖ ಅಂಗವೇ ಸಮಾಜದ ರಕ್ಷಣೆಗೆ ಹಾಗೂ ಅದರ ಪ್ರಗತಿಗೆ ಪೂರಕವಾಗಿ ಕಾರ್ಯವನ್ನು ಮಾಡ್ತಾ ಹೋಗ್ತದೆ. ಈ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರ ನೀಡುವಂತಹ ಒಂದು ಅಂಗ ಇದೆಯಲ್ಲ, ಅದುವೇ ಆಡಳಿತ. ಅದರಿಂದ ಮೊದಲ ಪಾಯಿಂಟ್ಸ್ ಆಗಿ ನಾವು ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರ ಅಂತ ಬರ್ಕೊಳ್ಬೇಕು. ಸಾರ್ವಜನಿಕ ಆಡಳಿತದ ಮಹತ್ವ ಅಥವಾ ಪ್ರಾಮುಖ್ಯತೆಯಲ್ಲಿ ಮೊದಲನೆಯ ಒಂದು ಮಹತ್ವ ಅಂದರೆ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರ ಮಾಡ್ತದೆ. ಸಾರ್ವಜನಿಕ ಆಡಳಿತವು ಸರಕಾರದ ಧೋರಣೆಗಳನ್ನು ಕಾರ್ಯಗತ ಮಾಡುವಲ್ಲಿ ಆಡಳಿತಾಂಗ ಮುಖ್ಯ ಪಾತ್ರ ವಹಿಸುವುದರಿಂದ ಸಾರ್ವಜನಿಕ ಆಡಳಿತವು ಆಧುನಿಕ ರಾಜ್ಯದ ಹೃದಯದಂತಿದೆ. ಹಾಗೆಯೇ ಇದು ನಮ್ಮ ಸರ್ವತೋಮುಖದ ಅಭಿವೃದ್ಧಿಗೆ ಸಹಕಾರವನ್ನು ಮಾಡ್ತಾ ಹೋಗ್ತದೆ. ಎರಡು, ಪ್ರಜೆಗಳ ಹಿತ ರಕ್ಷಿಸುವುದನ್ನು ಮಾಡ್ತದೆ, ಪ್ರಜೆಗಳ ಹಿತ ರಕ್ಷಣೆಯನ್ನು ಮಾಡ್ತದೆ. ಸಾರ್ವಜನಿಕ ಆಡಳಿತದಿಂದಾಗಿ ತುಂಬ ಮಹತ್ವದ ಕಾರ್ಯ ಆಗಿರುವಂಥದ್ದು ಅಂದರೆ ಅದು ಪ್ರಜೆಗಳ ಹಿತಗಳನ್ನು ಕಾಪಾಡ್ತದೆ. ಇದು ನಮ್ಮೆಲ್ಲರ, ನಾವುಗಳು ಅಂದರೆ ಪ್ರಜೆಗಳು, ಭಾರತದ ಪ್ರಜೆಗಳ ರಕ್ಷಣೆಯನ್ನು ಮಾಡುವಂತಹ ಹೊಣೆಗಾರಿಕೆ, ಆ ಒಂದು ಕಾರ್ಯ ಸಾರ್ವಜನಿಕ ಆಡಳಿತಕ್ಕೆ ಇರುವಂಥದ್ದು. ಅದು ಗುಂಪುಗಳ ನಡುವೆ ಸಾಮರಸ್ಯವನ್ನು ಮಾಡಿ ಜವಾಬ್ದಾರಿ ಆಡಳಿತವನ್ನು ಮಾಡುವಂತಹ ಜವಾಬ್ದಾರಿ ಸಾರ್ವಜನಿಕ ಆಡಳಿತದಲ್ಲಿದೆ.
ಜನತೆಯ ಇಚ್ಛೆಯನ್ನು ಈಡೇರಿಸಿ ವ್ಯಕ್ತಿ ಮತ್ತು ಗುಂಪುಗಳ ನಡುವೆ ಸಾಮ್ ಸಾಮರಸ್ಯವನ್ನು ಮಾಡಿಕೊಡುವಂಥದ್ದು ಸಾರ್ವಜನಿಕ ಆಡಳಿತದ ಮಹತ್ವದ ಒಂದು ಕಾರ್ಯ ಆಗಿರುತ್ತದೆ. ಇದು ಒಂದು ಪ್ರಾಮುಖ್ಯತೆಯನ್ನು ಕೂಡ ಹೊಂದಿರ್ತದೆ. ಸಾರ್ವಜನಿಕ ಆಡಳಿತವು ಬಡವರ ಶೋಷಣೆಯನ್ನು ತಡೆಗಟ್ತದೆ. ಸಾರ್ವಜನಿಕ ಆಡಳಿತ ಏನು ಮಾಡ್ತದೆ? ಬಡವರ ಶೋಷಣೆಯನ್ನು ತಡೆಗಟ್ತದೆ. ಏನೆಲ್ಲ ರೀತಿಯಲ್ಲಿ ಬಡವರಿಗೆ ಶೋಷಣೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಅದನ್ನೆಲ್ಲವನ್ನು ತಡೆಗಟ್ಟಲಿಕ್ಕೆ ಬರುವಂಥದ್ದು ಸಾರ್ವಜನಿಕ ಆಡಳಿತ ಆಗಿದೆ. ಸಾರ್ವಜನಿಕ ಆಡಳಿತವು ಸಮಾಜದಲ್ಲಿ ಮಾನವನ ಹುಟ್ಟಿನಿಂದ ಹಿಡಿದು ಸಾಯುವವರೆಗೂ ಆತನ ಜೀವನ ಇಡೀ ಸಾರ್ವಜನಿಕ ಆಡಳಿತವು ಹಾಸುಹೊಕ್ಕಾಗಿರೋದ್ರಿಂದ ಅವರ ಶೋಷಣೆಯನ್ನು ತಡೆಗಟ್ಟಿ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ಮಾಡಿಕೊಡ್ತದೆ. ನಾಲ್ಕನೇ ಪಾಯಿಂಟ್ಸ್ ಆಗಿ ಸಾರ್ವಜನಿಕ ಆಡಳಿತವು ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡ್ತದೆ. ಸಮಾಜದಲ್ಲಿ ಸಮಾಜದಲ್ಲಿ ಬಡವರಿಗೆ ಆಗಿರ್ಬೋದು, ಎಲ್ಲ ಪ್ರಜೆಗಳಿಗೂ ಕೂಡ ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡುವಂತಹ ಒಂದು ಕಾರ್ಯವನ್ನು ಸಾರ್ವಜನಿಕ ಆಡಳಿತ ಮಾಡ್ತದೆ. ಆಡಳಿತಾಂಗದ ಸೇವೆ ಅತ್ಯವಶ್ಯಕವಾಗಿರುವಂಥದ್ದು. ಎಲ್ ಡಿ ವೈಟ್ರವರ ಪ್ರಕಾರ ಆಡಳಿತಾಂಗದ ಗುರಿ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಸಹಾಯವನ್ನು ಮಾಡ್ತದೆ. ಅದು ಶಾಸಕಾಂಗಕ್ಕೆ ಸಹಾಯವನ್ನು ಮಾಡ್ತದೆ. ಯಾವುದು? ನಮ್ಮ ಆಡಳಿತ, ಸಾರ್ವಜನಿಕ ಆಡಳಿತವು ಶಾಸಕಾಂಗಕ್ಕೆ ಸಹಾಯವನ್ನು ಮಾಡ್ತದೆ. ಸಾರ್ವಜನಿಕ ಆಡಳಿತದ ಕುಶಲತೆ, ಸಾರ್ವಜನಿಕ ಆಡಳಿತವು ಸರ್ಕಾರದ ನೀತಿಯನ್ನು ಯಶಸ್ವಿಯಾಗಿ ಕಾರ್ಯ ಮಾಡ್ತದೆ. ತನ್ನ ಪರಿಣಿತ ಜ್ಞಾನ, ತಾಂತ್ರಿಕ ಕೌಶಲ್ಯ ಹಾಗೂ ಅಪಾರ ಅನುಭವದಿಂದ ಏನು ಮಾಡ್ತದೆ? ಶಾಸಕಾಂಗಕ್ಕೆ ಸಹಾಯವನ್ನು ಮಾಡುವ ಕೆಲಸವನ್ನು ಮಾಡ್ತದೆ. ಸುಖಿ ರಾಜ್ಯದ ಸ್ಥಾಪನೆಗೆ ಇದು ಸಹಕಾರಿಯಾಗಿದೆ. ಯಾವುದು? ಸಾರ್ವಜನಿಕ ಆಡಳಿತವು ಸುಖಿ ರಾಜ್ಯದ ಸ್ಥಾಪನೆಗೆ ಸಹಕಾರಿಯಾಗಿರುವಂಥದ್ದು. ಇದು ಸಾರ್ ರಾಷ್ಟ್ರದ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಬದಲಾವಣೆಗೆ ಕೂಡ ಮಹತ್ತರವಾದ ಪಾತ್ರವನ್ನು ವಹಿಸ್ತದೆ. ನಾನು ಇಲ್ಲಿಂದ ಪಾಯಿಂಟ್ಸನ್ನು ಮಾಡಿಕೊಂಡಿರುವಂಥದ್ದು ಸುಲಭ ಸುಲಭ ಪಾಯಿಂಟ್ಸನ್ನು ಮೊದಲು ಮಾಡಿಕೊಂಡು ನಂತರ ಮಾಡಿರುವಂಥದ್ದು. ಆದ್ದರಿಂದ ಹೀಗೆ ಮೊದಲಿಗೆ ಈ ಪಾಯಿಂಟ್ಸನ್ನು ಹಾಕಿದ್ದೇನೆ. ಆದರೆ ಯಾವ ಪಾಯಿಂಟ್ಸನ್ನು ಕೂಡ ನೀವು ಆರಂಭದಲ್ಲಿ ಬರ್ ಬರಿತಾ ಹೋಗ್ಬೋದು. ನಾವು ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯನ್ನು ಬರೆಯಿರಿ, ಸಾರ್ವಜನಿಕ ಆಡಳಿತ ಮಹತ್ವವನ್ನು ಬರೆಯಿರಿ ಅಂತ ಹೇಳಿದಾಗ ಹತ್ತು ಅಂಕಕ್ಕೆ ಬಂದಾಗ ಮೂರರಿಂದ ನಾಲ್ಕು ಪುಟದಷ್ಟಾದರೂ ನಾವು ಉತ್ತರವನ್ನು ಬರೀಬೇಕು. ಈ ಒಂದು ಏಳು ಎಂಟು ಪಾಯಿಂಟ್ಸ್ಗಳನ್ನು ನೀವು ಇನ್ನಷ್ಟು ಪಾಯಿಂಟ್ಸ್ಗಳನ್ನು ಕೂಡ ಇದರಲ್ಲಿ ಮಾಡ್ಕೊಳ್ಬೋದು. ಒಂದು ಪುಟಕ್ಕೆ ಮೂರು ಪಾಯಿಂಟ್ಸ್ ಹಾಗೆ ಬರೆದ್ರೆ ಮೂರು, ಒಂದು ಪುಟ ಮೂರು ಪಾಯಿಂಟ್ಸ್, ಮತ್ತೊಂದು ಪುಟದಲ್ಲಿ ಮೂರು ಪಾಯಿಂಟ್ಸ್, ಒಟ್ಟು ಆರಾಯಿತು. ಮತ್ತೊಂದು ಪುಟಕ್ಕಾಗುವಾಗ ಏಳು, ಎಂಟು, ಒಂಬತ್ತು ಪಾಯಿಂಟ್ಸ್, ಒಟ್ಟು ಮೂರು ಮೂರು ಪಾಯಿಂಟ್ಸ್ ಹಾಗೆ ಬರೆದ್ರೆ ಒಂಬತ್ತು ಪಾಯಿಂಟ್ಸ್ ಆದರೂ ಬೇಕಾಗ್ತದೆ ಮೂರು ಪುಟಕ್ಕೆ. ಮತ್ತೊಂದು ಪುಟದಲ್ಲಿ ಸಾರ್ವಜನಿಕ ಆಡಳಿತ ಪೀಠಿಕೆಯನ್ನು ಬರ್ಕೊಳ್ಬೇಕು. ಆರಂಭದಲ್ಲಿ ಸಾರ್ವಜನಿಕ ಆಡಳಿತದ ಬಗ್ಗೆ ಸ್ವಲ್ಪ ಪೀಠಿಕೆಯನ್ನು ಬರೆದು ಈ ರೀತಿಯಾಗಿ ಒಂದು ಪುಟ್ಟದಾದ ಪೀಠಿಕೆಯನ್ನು ಬರೆದೆ ಬರೀರಿ. ಅದಾದ ನಂತರ ಸಾರ್ವಜನಿಕ ಆಡಳಿತ ಎಂದರೇನು ಎನ್ನುವಂಥ ಅರ್ಥವನ್ನು ಬರೀರಿ. ಅದರ ವ್ಯಾಖ್ಯೆ ನಿಮಗೆ ನೆನಪಿದ್ರೆ ಸಾರ್ವಜನಿಕ ಆಡಳಿತದ ವ್ಯಾಖ್ಯೆಯನ್ನು ಕೂಡ ಬರೀರಿ. ಅದಾದ ನಂತರ ಸಾರ್ವಜನಿಕ ಆಡಳಿತ ಪ್ರಾಮುಖ್ಯತೆ ಬರ ಬರುವಂತಹ ಪಾಯಿಂಟ್ಸ್ಗಳನ್ನು ಬರೀರಿ. ಒಂಬತ್ತು ಹತ್ತು ಪಾಯಿಂಟ್ಸ್ ಇದ್ದರೆ ಆ ಒಂದು ಪುಟ ಆಗುವಾಗ ಪಾಯಿಂಟ್ಸ್ ಎಲ್ಲ ಹತ್ತಿರ ಹತ್ತಿರ ಬರೆದು ಆ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ಅದಾದ ನಂತರ ಮತ್ತಿನ ಪುಟದಲ್ಲಿ ನೀವು ಆ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗುವಂಥ ಕೆಲಸ ಮಾಡಬೇಕು. ಈ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗುವಾಗ ಆ ಒಂದು ವಿಚಾರಕ್ಕೆ ನಿಮಗೆ ಏನೆಲ್ಲ ವಿಚಾರಗಳು ನೆನಪಿಗೆ ಬರ್ತದೆ ಅದನ್ನೆಲ್ಲ ಬರಿತಾ ಹೋಗುವಂಥದ್ದು. ಕೊನೆಯದಾಗಿ ಒಂದು ಮುಕ್ತಾಯದ ಹಂತ ಇರಲಿ, ಒಂದಿಷ್ಟು ಮುಕ್ತಾಯದ ಪುಟಕ್ಕೋಸ್ಕರ ಬರೀರಿ, ಅರ್ಧ ಕಾಲು ಪುಟದಷ್ಟು ಮುಕ್ತಾಯವನ್ನು ಬರೆದು ಅದರಲ್ಲಿ ಎಲ್ಲ ಹಾಕಿಕೊಳ್ಳಿ. ನೀವು ಬರೆದಿರುವಂಥ ಎಲ್ಲ ವಿಚಾರವನ್ನು ಅದರಲ್ಲಿ ಸೇರಿಸ್ತಾ ಒಟ್ಟಿನಲ್ಲಿ ಸಾರ್ವಜನಿಕ ಆಡಳಿತವು ತುಂಬ ಮಹತ್ವ ಕೆಲಸಗಳನ್ನು ಮಾಡ್ತದೆ. ಅದು ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿದೆ. ನಮ್ಮ ಭಾರತದ ಪ್ರಜೆಗಳಿಗೆ ಎಲ್ಲ ರೀತಿಯಿಂದಲೂ ಸಹಕಾರವನ್ನು ಮಾಡುವಂಥದ್ದು ಸಾರ್ವಜನಿಕ ಆಡಳಿತ ಅಂತ ಆ ರೀತಿಯಾಗಿ ಮುಕ್ತಾಯವನ್ನು ಬರಿತಾ ಹೋಗುವಂಥದ್ದು. ಇನ್ನೊಮ್ಮೆ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಮತ್ತು ಮಹತ್ವದ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ರಾಷ್ಟ್ರದ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಬದಲಾವಣೆಗೆ ಮಹತ್ತರವಾದ ಪಾತ್ರವನ್ನು ಇದು ಬೀರ್ತದೆ. ಇದರಲ್ಲಿ ನಾವು ಇದನ್ನೇ ಮೂರು ಪಾಯಿಂಟ್ಸನ್ನಾಗಿ ಬರಿಬೋದು. ಹೇಗೆ ಬರಿಬೋದು? ಸಾರ್ವಜನಿಕ ಆಡಳಿತವು ರಾಷ್ಟ್ರದ ಆರ್ಥಿಕ ಬದಲಾವಣೆಗೆ ಮಹತ್ತರ ಪಾತ್ರ ಮಾಡ್ತದೆ. ಸಾರ್ವಜನಿಕ ಆಡಳಿತವು ಸಾಮಾಜಿಕ ಬದಲಾವಣೆಗೆ ಮಹತ್ತರ ಪಾತ್ರ ಬೀರ್ತದೆ. ಸಾರ್ವಜನಿಕ ಆಡಳಿತವು ಸಾಂಸ್ಕೃತಿಕ ಬದಲಾವಣೆಗೆ ಮಹತ್ತರ ಪಾತ್ರ ಬೀರ್ತದೆ ಅಂತ ಹೇಳಿ ಅದನ್ನೇ ಮೂರು ಪಾಯಿಂಟ್ಸ್ ಆಗಿ ತಗೊಳ್ಬೋದು ಸ್ನೇಹಿತರೆ. ನಾವಿಲ್ಲಿ ಒಂದು ಪಾಯಿಂಟ್ಸ್ ಆಗಿ ಬರ್ಕೊಂಡಿರುವಂಥದ್ದಷ್ಟೇ, ನೀವು ಪರೀಕ್ಷೆಗೆ ಬರೆಯುವಾಗ ಅದನ್ನೇ ಮೂರು ಪಾಯಿಂಟ್ಸ್ ಆಗಿ ತಗೊಳ್ಳಿ. ಯಾಕಂದರೆ ಆ ರೀತಿ ಬರೆಯೋದ್ರಿಂದ ನಿಮಗೆ ಪುಟ ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ, ಪಾಯಿಂಟ್ಸ್ ಕೂಡ ಹೆಚ್ಚು ಸಿಗ್ತದೆ. ಒಂದು ಪ್ರಶ್ನೆಗೆ ಉತ್ತರ ಬರೀಬೇಕಾದ್ರೆ ತುಂಬಾ ಪಾಯಿಂಟ್ಸ್ ಇದ್ದರೆ ನಮಗೆ ಹೆಚ್ಚು ಹೆಚ್ಚು ಬರೀಲಿಕ್ಕೂ ಕೂಡ ಸಾಧ್ಯ ಆಗ್ತದೆ, ಮತ್ತು ಬೇಗ ಆ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೂ ಕೂಡ ಸುಲಭ ಆಗ್ತದೆ. ಅದರಿಂದ ಸಾರ್ವಜನಿಕ ಆಡಳಿತದ ಮಹತ್ವದ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಸಾರ್ವಜನಿಕ ಆಡಳಿತವು ರಾಷ್ಟ್ರದ ಆರ್ಥಿಕ, ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ ಬದಲಾವಣೆಗೆ ಮಹತ್ತರ ಪಾತ್ರವನ್ನು ಮಾಡ್ತದೆ. ರಾಷ್ಟ್ರದ ಬೆನ್ನೆಲುಬು ಆಗಿದೆ. ಸಾರ್ವಜನಿಕ ಆಡಳಿತವು ರಾಷ್ಟ್ರದ ಬೆನ್ನೆಲುಬು ಬೆನ್ನೆಲುಬು ಎಂದು ಪರಿಗಣಿಸಬಹುದು. ಸಾರ್ವಜನಿಕ ಆಡಳಿತವು ಸಮಾಜದ ಉದ್ದೇಶದ ಗುರಿಗಳನ್ನು ಕಾರ್ಯಗತಗೊಳಿಸ್ತದೆ. ಸರಕಾರದ ಸರಕಾರದ ಸಾರ್ವಜನಿಕ ಆಡಳಿತವು ಶಾಸಕಾಂಗಕ್ಕೆ ಸಹಾಯ ಮಾಡ್ತದೆ. ಸಾರ್ವಜನಿಕ ಆಡಳಿತವು ಬಡವರ ಶೋಷಣೆಯನ್ನು ತಡೆಗಟ್ತದೆ. ಸಾರ್ವಜನಿಕ ಆಡಳಿತವು ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡ್ತದೆ. ಸಾರ್ವಜನಿಕ ಆಡಳಿತವು ಗುಂಪುಗಳ ನಡುವೆ ಸಮನ್ವಯವನ್ನು ಸಾಧಿಸ್ತದೆ. ಸಾರ್ವಜನಿಕ ಆಡಳಿತವು ಸುಖಿ ರಾಜ್ಯದ ಸ್ಥಾಪನೆಯನ್ನು ಮಾಡ್ತದೆ. ಸಾರ್ವಜನಿಕ ಆಡಳಿತವು ಪ್ರಜೆಗಳ ಹಿತಗಳನ್ನು ರಕ್ಷಿಸ್ತದೆ. ಸಾರ್ವಜನಿಕ ಆಡಳಿತವು ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರ ನೀಡ್ತದೆ. ಈ ರೀತಿಯಾಗಿ ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ಳಿ. ಆರಂಭದಲ್ಲಿ ನೀವು ನೋಡಬೇಕಾದ್ರೆ ಇದರಲ್ಲಿ ಪಾಯಿಂಟ್ಸ್ಗಳು ಏನೂ ಇಲ್ಲ, ಇದನ್ನು ಹೀಗೆ ನೇರವಾಗಿ ಓದ್ತಾ ಹೋಗಬೇಕು, ಇಷ್ಟೇ ಇದೆ, ಒಂದೂವರೆ ಪುಟದಷ್ಟು ಮಾತ್ರ ಅವರು ಪ್ರಾಮುಖ್ಯತೆ ಮಹತ್ವವನ್ನು ಕೊಟ್ಟಿದ್ದಾರೆ, ನಾವು ಹೇಗೆ ಬರೆಯುವುದು ಅಂತ ನಮಗೆ ಒಮ್ಮೆ ಚಿಂತೆ ಆಗ್ತದೆ. ಆದರೆ ನಾವು ಅವರು ಕೊಟ್ಟಿರುವಂತಹ ಎಷ್ಟೇ ವಿಚಾರ ಇರಲಿ ಅದನ್ನೇ ಪಾಯಿಂಟ್ಸನ್ನು ಮಾಡಿಕೊಂಡು ಬರಿತಾ ಹೋಗಬೇಕು. ಇಲ್ಲಿ ಪಾಯಿಂಟ್ಸನ್ನು ಮಾಡಿಕೊಂಡು ಬರೆಯುವಂಥದ್ದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ತುಂಬ ತುಂಬ ಇಂಪಾರ್ಟೆಂಟ್ಸ್ ಆಗಿರುವಂಥ ವಿಚಾರ ಅಂದರೆ ನೀವು ಪರೀಕ್ಷೆಗೆ ಆದಷ್ಟು ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಬರೀರಿ. ಅವರು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದರೆ ಆ ಪಾಯಿಂಟ್ಸ್ಗಳನ್ನು ಓದ್ಕೊಳ್ಳಿ. ಒಂದು ವೇಳೆ ಈ ರೀತಿಯಾಗಿ ಅವರು ಪಾಯಿಂಟ್ಸ್ ಕೊಡಲಿಲ್ಲ, ನೇರವಾಗಿ ಈ ರೀತಿಯಾಗಿ ಕೊಟ್ಟಿದ್ದಾರೆ ಅಂತಾದರೆ ನಾವೇ ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡಿ ಬರಿಬೇಕು. ಈ ರೀತಿ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದರೆ ಓದಲಿಕ್ಕೂ ಕೂಡ ಸುಮ್ ತುಂಬಾ ಸುಲಭ ಆಗ್ತದೆ. ಅದರ ಜೊತೆಗೆ ಓದಿದ್ದು ನೆನಪಲ್ಲಿರಲಿಕ್ಕೂ ಕೂಡ ಸಹಾಯ ಆಗ್ತದೆ. ಪರೀಕ್ಷೆಗೆ ನಮಗೆ ಆ ಪಾಯಿಂಟ್ಸನ್ನೇ ಓದ್ತಾ ಹೋಗ್ಬೋದು. ಈಗ ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೊಂಡಿದ್ದೀರಿ ಅಂತಾದರೆ ಅದರಲ್ಲಿ ಬರ್ಕೊಳ್ಳಿ, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಮಹತ್ವ ಅಂತ ಹೇಳಿ ಒಂದು ಹತ್ತು ಪಾಯಿಂಟ್ಸನ್ನು ಬರ್ಕೊಳ್ಳಿ. ಇದರಲ್ಲಿ ಇನ್ನಷ್ಟು ಪಾಯಿಂಟ್ಸ್ಗಳನ್ನು ಮಾಡ್ಬೋದು. ನಾನು ಮಾಡಿರುವಂಥದ್ದು ಒಂದು ಸಾಧಾರಣ ಎಂಟು ಒಂಬತ್ತು ಪಾಯಿಂಟ್ಸ್ಗಳನ್ನು, ಎಂಟು ಪಾಯಿಂಟ್ಸ್ಗಳನ್ನಷ್ಟೇ ಮಾಡ್ಕೊಂಡಿರುವಂಥದ್ದು. ಇನ್ನೂ ಒಂದು ಹತ್ತು ಹದಿನೈದು ಪಾಯಿಂಟ್ಸ್ಗಳನ್ನು ಇದರಲ್ಲಿ ಮಾಡ್ಕೊಳ್ಬೋದು. ನಾನಾಗ ಆ ರೀ ಆಗ ಹೇಳಿದ ರೀತಿಯಲ್ಲಿ ಅದನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಬರೆದು ಪಾಯಿಂಟ್ಸನ್ನು ಮಾಡಿಕೊಳ್ಳುವಂಥದ್ದು. ಈ ರೀತಿಯಾಗಿ ಮಾಡಿಕೊಂಡು ಓದ್ಕೊಳ್ಳಿ, ತುಂಬಾ ಸುಲಭ ಆಗ್ತದೆ. ಇದು ನಾವು ಘಟಕ ಎರಡರಲ್ಲಿ ನೋಡಿರುವಂಥದ್ದು ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಥವಾ ಮಹತ್ವ. ಹತ್ತು ಅಂಕಕ್ಕೆ ಕೇಳಿದ್ದಾರೆ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಈಗಾಗಲೇ ನಿಮಗೆ ತೋರಿಸಿದ್ದೇನೆ. ಯಾರೆಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಲಿಲ್ಲ, ನಾನು ಮತ್ತೊಮ್ಮೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ತೋರಿಸ್ತೇನೆ ಯಾವ ರೀತಿ ಬರ್ತದೆ ಅಂತ ಹೇಳಿ. ಇದು ನೋಡಿ, ಇದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಹಳೆಯ ಪ್ರಶ್ನೆ ಪತ್ರಿಕೆ, ರಾಜ್ಯಶಾಸ್ತ್ರ ಪೊಲಿಟಿಕಲ್ ಸೈನ್ಸ್ ಪೇಪರ್ ಫೋರಲ್ಲಿ ಬಂದಿರುವಂಥದ್ದು. ವಿಭಾಗ ಎ, ವಿಭಾಗ ಬಿ ಮತ್ತು ವಿಭಾಗ ಸಿ ಇರುವಂಥದ್ದು. ವಿಭಾಗ ಬಿ ಐದು ಅಂಕದ ಪ್ರಶ್ನೆ, ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ವಿಭಾಗ ಬಿಯಲ್ಲಿ ಹತ್ತು ಅಂಕದ ಪ್ರಶ್ನೆ, ಮೂರು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ವಿಭಾಗ ಸಿಯಲ್ಲಿ ಹದಿನೈದು ಅಂಕದ ಪ್ರಶ್ನೆ, ಎರಡಕ್ಕೆ ಮಾತ್ರ ಉತ್ತರವನ್ನು ಬರೀಲಿಕ್ಕೆ ನಾವು ಯಾವುದು ಅಂತ ಅದರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆಪ್ಷನ್ ಕೂಡ ಕೊಟ್ಟಿರ್ತಾರೆ. ಇದರಲ್ಲಿ ಬಂದಿರುವಂತಹ ಪ್ರಶ್ನೆಗಳು ನೋಡಿ, ಐದು ಅಂಕಕ್ಕೆ ಬಂದಿರುವ ಪ್ರಶ್ನೆ ಸಾರ್ವಜನಿಕ ಆಡಳಿತದ ಅರ್ಥವನ್ನು ತಿಳಿಸಿ ಅಂತ. ಇಲ್ಲಿ ಅವರು ಐದು ಅಂಕಕ್ಕೆ ಅರ್ಥವನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಬರೀ ಅರ್ಥವನ್ನು ಬರೆದ್ರೆ ನಮಗೆ ಕಾಲು ಪುಟದಲ್ಲಿ ಅರ್ಥ ಬರೆದಾಗ್ತದೆ. ಅಷ್ಟಲ್ಲ, ನಾವು ಸಾರ್ವಜನಿಕ ಆಡಳಿತದ ಅರ್ಥವನ್ನು ತಿಳಿಸಿ ಅಂತ ಹೇಳಿದಾಗ ಸಾರ್ವಜನಿಕ ಆಡಳಿತದ ಅರ್ಥದ ಜೊತೆಗೆ ಅರ್ಥ ಬರಿಬೇಕು. ಅರ್ಥದ ಜೊತೆಗೆ ಅದರ ಪ್ರಾಮುಖ್ಯತೆ ಆಗಿರ್ಬೋದು, ಅದರ ವ್ಯಾಪ್ತಿ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ವಿಚಾರಗಳು ಯಾವುದೆಲ್ಲ ಇದೆ ಅದನ್ನೆಲ್ಲ ಸೇರಿಸ್ತಾ ಸೇರಿಸ್ತಾ ಬರಿಬೇಕು. ಐದು ಅಂಕಕ್ಕೆ ಅಂತ ಬಂದಾಗ ಒಂದೂವರೆ ಪುಟದಷ್ಟು ನೀವು ಬರಿಬೇಕು, ಒಂದು ಒಂದೂವರೆ ಪುಟದಷ್ಟು ಬರೀಲೇಬೇಕು ಸ್ನೇಹಿತರೆ. ಆದರೆ ಆದ್ದರಿಂದ ಬರೀ ಅರ್ಥ ಅಂತ ಕೇಳಿದಾಗ ಬರೀ ಅರ್ಥವನ್ನು ಬರೆದು ಮುತ್ತಿನ ಮತ್ತಿನ ಪ್ರಶ್ನೆಗೆ ಹೋಗುವುದಲ್ಲ ನೀವು. ಅರ್ಥವನ್ನು ಬರೆದು ಅದರ ಜೊತೆಗೆ ಅದರ ವ್ಯಾಪ್ತಿ ಇರ್ಬೋದು, ಅದರ ಪ್ರಾಮುಖ್ಯತೆ ಇರ್ಬೋದು, ಅದನ್ನೆಲ್ಲ ಪಾಯಿಂಟ್ಸನ್ನು ಮಾತ್ರ ಬರೀರಿ. ಇಲ್ಲಿ ವಿವರಣೆಯನ್ನು ಬರಿಬೇಕು ಅಂತ ಇಲ್ಲ, ಪಾಯಿಂಟ್ಸ್ ಪಾಯಿಂಟ್ಸನ್ನು ಹಾಕ್ತಾ ಹೋದರೆ ಆಯಿತು. ಖಾಸಗಿ ಆಡಳಿತ ಕುರಿತು ಟಿಪ್ಪಣಿ ಬರೆಯಿರಿ, ನೇಮಕಾತಿಯ ವಿಧಗಳನ್ನು ತಿಳಿಸಿ, ನಿವೃತ್ತಿಯ ಸೌಲಭ್ಯ ಪಟ್ಟಿ ಮಾಡಿ, ಆಯವ್ಯಯದ ಮಹತ್ವವನ್ನು ತಿಳಿಸಿ, ಲೆಕ್ಕಪತ್ರ ನಿರ್ವಹಣೆ ಮತ್ತು ಲೆಕ್ಕ ಪರಿಶೋಧನೆಯ ಅರ್ಥವನ್ನು ತಿಳಿಸಿ. ಐದು ಅಂಕಕ್ಕೆ ಬಂದಿರುವಂಥದ್ದು. ಇನ್ನು ಹತ್ತು ಅಂಕದಲ್ಲಿ ಮೂರು ಪ್ರಶ್ನೆಗೆ ನಾವು ಉತ್ತರವನ್ನು ಬರೀಬೇಕಾಗ್ತದೆ.
ಇಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಸಾರ್ವಜನಿಕ ಆಡಳಿತದ ಮಹತ್ವ. ನೋಡಿ, ಈಗ ನಾವು ಓದಿದ್ದೇವೆ ನೋಡಿ, ಅದೇ ಬಂದಿರುವಂಥದ್ದು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲೂ ಬಂದಿದೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಬಂದಿದೆ. ಹೀಗೆ ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿರ್ಬೋದು, ಸಾರ್ವಜನಿಕ ಆಡಳಿತದ ಮಹತ್ವವನ್ನು ಕೇಳ್ತಾರೆ. ಮಹತ್ವ ಅಥವಾ ಪ್ರಾಮುಖ್ಯತೆ ತುಂಬಾ ಸುಲಭ ಇದೆ, ಇದನ್ನು ನೀವು ಆಯ್ಕೆ ಮಾಡಿಕೊಳ್ಬೋದು. ಏಕ ಆದೇಶ ತತ್ವವನ್ನು ಚರ್ಚಿಸಿ, ನಿಯೋಜಿತ ಶಾಸನಾಧಿಕಾರದ ಬೆಳವಣಿಗೆಗೆ ಕಾರಣಗಳನ್ನು ತಿಳಿಸಿ, ನೌಕರರಲ್ಲಿ ಮನೋಸ್ಥೈರ್ಯ ವೃದ್ಧಿಸುವ ಅಂಶಗಳನ್ನು ಪರಿಶೀಲಿಸಿ, ಉತ್ತಮ ಆಯವ್ಯಯವೊಂದರ ತತ್ವಗಳನ್ನು ತಿಳಿಸಿ. ಇನ್ನು ಹದಿನೈದು ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ, ಮುಖ್ಯ ಕಾರ್ಯನಿರ್ವಾಹಕನ ಪಾತ್ರ ಮತ್ತು ಕಾರ್ಯಗಳನ್ನು ವಿವರಿಸಿ, ಮಾನವ ಸಂಬಂಧಗಳ ಸಿದ್ಧಾಂತವನ್ನು ವಿಶ್ಲೇಷಿಸಿ, ನಿರ್ವಹಣೆಯ ಅರ್ಥ ಮತ್ತು ಕಾರ್ಯಗಳನ್ನು ಚರ್ಚಿಸಿ, ಆಡಳಿತದ ಮೇಲೆ ಜನತಾ ನಿಯಂತ್ರಣ ಕ್ರಮಗಳನ್ನು ಪರಿಶೀಲಿಸಿ. ಈ ರೀತಿಯಾಗಿ ಯಾವುದಾದ್ರೂ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಅದರಲ್ಲಿರುವಂತಹ ಪ್ರಶ್ನೆಗಳನ್ನೆಲ್ಲ ಓದ್ಕೊಳ್ತಾ ಹೋಗಿ ಸ್ನೇಹಿತರೆ. ಕೆಲವೊಂದೆಲ್ಲ ರಿಪೀಟಾಗಿ ಬರ್ತಾನೆ ಇರ್ತದೆ, ಪದೇ ಪದೇ ಬರುವಂತಹ ಪ್ರಶ್ನೆಗಳು ಅಂತ ಇರ್ತದೆ, ಅದನ್ನೆಲ್ಲ ಅವರು ಕೊಡ್ತಾ ಇರುವಂಥದ್ದು. ಈಗ ನಾನು ನಿಮಗೆ ತೋರಿಸಿದ್ದೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂಥದ್ದನ್ನು ನಾನು ಗುರುತು ಹಾಕ್ಕೊಂಡು ಓದಿರುವಂಥದ್ದು. ಈ ಹಳೆಯ ಪ್ರಶ್ನೆ ಪತ್ರಿಕೆಗಳು ಅಂತ ಹೇಳಿದರೆ ಎರಡು ಮೂರು ವರ್ಷದ ಹಿಂದಿನ ಪ್ರಶ್ನೆಗಳು, ಎರಡು ಮೂರು ವರ್ಷದ ಹಿಂದಿನ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನಾನಿಲ್ಲಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇವಿಷ್ಟನ್ನೇ ಓದಿದರೆ ಸಾಕಾ ಎನ್ನುವಂಥ ಪ್ರಶ್ನೆ ನಿಮ್ಮಲ್ಲಿರ್ಬೋದು. ಖಂಡಿತವಾಗಿಯೂ ಕೂಡ ಸಾಕಾಗ್ತದೆ ಸ್ನೇಹಿತರೆ. ಇಲ್ಲಿ ನಾನು ಗುರುತು ಹಾಕಿಕೊಂಡಿರುವಂಥದ್ದು ಎರಡು ಮೂರು ವರ್ಷದ ಹಿಂದಿನ ಹಳೆಯ ಪ್ರಶ್ನೆ ಪತ್ರಿಕೆಯಿಂದ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಅವರು ಪದೇ ಪದೇ ಅದೇ ಪ್ರಶ್ನೆಗಳನ್ನೇ ಕೊಡೋದ್ರಿಂದ ಖಂಡಿತವಾಗಿಯೂ ಸಾಕಾಗ್ತದೆ. ಒಂದು ವೇಳೆ ನಿಮಗೆ ಇನ್ನಷ್ಟು ಓದ್ಕೊಳ್ಬೇಕು, ನೀವು ಹೇಳಿರುವಷ್ಟು ಕ್ವಶ್ ಪ್ರಶ್ನೆಯನ್ನು ಓದಿದರೆ ಸಾಕಾಗುವುದಿಲ್ಲ ಅಂತ ನಿಮಗೆ ಅನಿಸಿದರೆ ಖಂಡಿತವಾಗಿಯೂ ನಿಮಗೆ ಸಮಯಾವಕಾಶ ಇದ್ದರೆ ಅದನ್ನು ಕೂಡ ಓದ್ಕೊಳ್ಳಿ. ಏಕೆಂದರೆ ಈಗ ನಾವು ದೂರ ಶಿಕ್ಷಣವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳೋದು ಹೇಳುವಾಗ ಹೆಚ್ಚಾಗಿ ನಾವು ಕೆಲಸಕ್ಕೆ ಹೋಗ್ತಾ ಇರ್ತೇವೆ ಅಥವಾ ಬೇರೆ ಇನ್ನಿತರ ಕೆಲಸಗಳನ್ನು ಮಾಡ್ತಾ ಇರ್ತೇವೆ. ಅಂತಹ ಸಂದರ್ಭದಲ್ಲಿ ನಾವು ದೂರ ಶಿಕ್ಷಣವನ್ನು ಮಾಡ್ತಾ ಇರ್ತೇವೆ. ನಮಗೆ ಪದವಿಯನ್ನು ಮಾಡಬೇಕು ಎನ್ನುವಂಥ ಒಂದು ಆಸೆಯಿಂದ, ಕನಸಿನಿಂದ ನಾವು ಇದನ್ನು ಮಾಡ್ತಾ ಇರುವಂಥದ್ದು. ಅದರಿಂದ ತುಂಬ ಸಲ ಇದಕ್ಕೆ ಓದಲಿಕ್ಕೂ ಕೂಡ ಸಮಯಾವಕಾಶ ಇರುವುದಿಲ್ಲ, ನಮಗೆ ಓದಲಿಕ್ಕೂ ಸಹ ಸಮಯ ಕೂಡ ಸಾಕಾಗುವುದಿಲ್ಲ. ಹಾಗೆ ಇದನ್ನೆಲ್ಲ ಕೂಡ ತಯಾರಿಯನ್ನು ಮಾಡಲಿಕ್ಕೂ ಸಮಯ ಇರುವುದಿಲ್ಲ. ಆದರೆ ಇರುವಂತಹ ಸಮಯವನ್ನು ಆದಷ್ಟು ಅಡ್ಜಸ್ಟ್ ಮಾಡಿಕೊಂಡು ಈ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂಥ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ ಮೊದಲಿಗೆ. ಅದಾದ ನಂತರ ಓದಲಿಕ್ಕೆ ಆರಂಭ ಮಾಡಿ. ಆದಷ್ಟು ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಳ್ಳಿ ಅಥವಾ ಪಾಯಿಂಟ್ಸ್ ಬುಕ್ಕನ್ನಾದರೂ ಕೂಡ ಮಾಡ್ಕೊಳ್ಳಿ. ಒಮ್ಮೆ ಪಾಯಿಂಟ್ಸ್ ಬುಕ್ಕೆಲ್ಲ ಮಾಡಿಕೊಂಡು ರೆಡಿ ಮಾಡಿಕೊಂಡ್ರೆ ನೀವು ಯಾವಾಗ ಬೇಕಾದರೂ ಆ ಪಾಯಿಂಟ್ಸನ್ನು ಕಲ್ತು ಕಲಿತಾ ಇರ್ಬೋದು. ಒಂದೆರಡು ಮೂರು ಬಾರಿ ನೀವು ಅದನ್ನು ಓದ್ತಾ ಇದ್ದರೆ ಅದು ಹಾಗೆಯೇ ನೆನಪಲ್ಲಿ ಇರ್ತದೆ. ಪರೀಕ್ಷೆಗೆ ಬರೀಬೇಕಾದ್ರೆ ನೀವು ಓದಿದ್ದು ನೆನಪಿಗೆ ಬರ್ತದೆ, ಹಾಗೆ ಬರೀಲಿಕ್ಕೂ ಕೂಡ ಸಹಾಯ ಆಗ್ತದೆ ಸ್ನೇಹಿತರೆ. ಆದ್ದರಿಂದ ಈ ರೀತಿಯಾಗಿ ಗುರುತನ್ನು ಹಾಕ್ಕೊಂಡು ಓದ್ಕೊಳ್ಳಿ, ತುಂಬಾ ಸುಲಭ ಇದೆ. ಅರ್ಥ ಮಾಡಿಕೊಂಡ್ರೆ, ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ಅದು ಏನೂ ಕೂಡ ಕಷ್ಟ ಆಗೋದಿಲ್ಲ. ಹಾಗೆ ಕೂಡ ಪಾಯಿಂಟ್ಸ್ ಕೂಡ ನೆನಪಲ್ಲಿರಲಿಕ್ಕೂ ಕೂಡ ಸಹಾಯ ಆಗ್ತದೆ. ನಾವು ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಸಂಘಟನೆಯ ತತ್ವಗಳನ್ನು ತಿಳ್ಕೊಳ್ಳುವ. ಸಂಘಟನೆಯ ತತ್ವಗಳು ಹದಿನೈದು ಅಂಕಕ್ಕೆ ಬಂದಿದೆ. ಅಂದರೆ ಸಂಘಟನೆಯ ತತ್ವವನ್ನು ಅವರು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಪ್ರಶ್ನೆಯಲ್ಲಿ ಸಂಘಟನೆಯ ತತ್ವ ಬರಲಿಲ್ಲ. ಅದರ ಅದಕ್ಕಿಂತ ಹಿಂದಿನ ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಸಂಘಟನೆಯ ತತ್ವವನ್ನು ಕೇಳಿದ್ದಾರೆ. ಸಂಘಟನೆಯ ತತ್ವವನ್ನು ಕೇಳಿದ್ದಾರೆ. ಅದರಿಂದ ನಾವು ಸಂಘಟನೆಯ ತತ್ವವನ್ನು ಓದ್ಕೊಳ್ಬೇಕಾಗ್ತದೆ. ಸಂಘಟನೆಯ ತತ್ವದಲ್ಲಿ ಬಂದಿರುವಂತಹ ವಿಚಾರಗಳು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ, ಅದು ನಾವು ಓದ್ಕೊಳ್ಬೇಕು. ಇನ್ನು ಅದರಲ್ಲಿ ಕೂಡ ಕೆಲವು ಶ್ರೇಣಿ ಸೂತ್ರ, ಏಕಾದೇಶ ಅದೆಲ್ಲ ಕೇಳಿದ್ದಾರೆ. ನೋಡಿ, ಸಂಘಟನೆಯ ತತ್ವ ಸಂಪೂರ್ಣವಾಗಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಿಲ್ಲ. ಅವರೇನು ಮಾಡಿದ್ದಾರೆ, ಅದರಲ್ಲಿರುವಂತಹ ಪಾಯಿಂಟ್ಸನ್ನು ಒಂದನ್ನು ಕೊಟ್ಟಿದ್ದಾರೆ ನೋಡಿ, ಹತ್ತು ಅಂಕಕ್ಕೆ. ನೀವು ಗಮನಿಸಿರ್ಬೋದು, ಏಕ ಆದೇಶ ತತ್ವ ಇದೆಲ್ಲಿ ಬಂದಿದೆ ನೋಡಿ. ಏಕ ಆದೇಶ ತತ್ವವು ಸಂಘಟನೆಯ ತತ್ವದ ಒಳಗೆ ಬಂದಿದೆ. ಸಂಘಟನೆಯ ತತ್ವದ ಒಳಗಿರುವಂಥ ಪಾಯಿಂಟ್ಸನ್ನು ಇಲ್ಲಿ ಹತ್ತು ಅಂಕಕ್ಕೆ ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ ಸಂಘಟನೆಯ ತತ್ವವನ್ನು ಅವರು ಕೇಳಿದರೆ ಹದಿನೈದು ಅಂಕಕ್ಕೆ ಕೇಳ್ತಾರೆ. ಇಲ್ಲಿ ಸಂಘಟನೆಯ ತತ್ವವನ್ನು ಹದಿನೈದು ಅಂಕದಲ್ಲಿ ಕೇಳಲೇ ಇಲ್ಲ. ಆದರೆ ಅವರೇನು ಮಾಡಿದ್ದಾರೆ ಇಲ್ಲಿ ಅಂತ ಹೇಳಿದರೆ, ಸಂಘಟನೆಯ ತತ್ವದ ಒಂದು ಪಾಯಿಂಟ್ಸ್ ಏಕಾದೇಶ ತತ್ವವನ್ನು ಇಲ್ಲಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಎಲ್ಲಿದೆ ಏಕಾದೇಶ ತತ್ವ ಅಂತ ಬರ್ಬೋದು ನಿಮಗೆ. ಸಂಘಟನೆಯ ತತ್ವವನ್ನು ನೋಡ್ಕೊಳ್ಳಿ, ಇಪ್ಪತ್ತೊಂದು ಪುಟ ಸಂಖ್ಯೆಯಲ್ಲಿ ಸಂಘಟನೆಯ ತತ್ವ ಇದೆ. ಯಾವುದೆಲ್ಲ ಸಂಘಟನೆ? ಬೇರೆ ಬೇರೆ ಸಂಘಟನೆ ಇದೆ. ಶ್ರೇಣಿ ಸೂತ್ರ ಸಂಘಟನೆ ಅಂದರೆ ಸ್ಕಾಲರ್ ಪದ್ಧತಿಯ ಸಂಘಟನೆ, ಅದಾದ ನಂತರ ಏಕಾದೇಶ ತತ್ವದ ಸಂಘಟನೆ, ನಿಯಂತ್ರಣದ ವ್ಯಾಪ್ತಿ, ಮೇಲ್ವಿಚಾರಣೆ ತಂತ್ರಗಳು, ಇದೆಲ್ಲ ಅದರ ಪಾಯಿಂಟ್ಸ್ ಒಳಗೆ ಬರುವಂಥದ್ದು. ಅದರ ಒಳಗಿರುವ ಪಾಯಿಂಟ್ಸನ್ನು ಅವರು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಯಾವ ಪಾಯಿಂಟ್ಸನ್ನು ಕೇಳಿದ್ದಾರೆ? ಏಕ ಆದೇಶ ತತ್ವವನ್ನು ಚರ್ಚಿಸಿ. ಈಗ ನಾವು ಸಡನ್ನಾಗಿ ಇದನ್ನು ನೋಡುವಾಗ ಇದು ಯಾವ ಪ್ರಶ್ನೆ, ಇದೆಲ್ಲಿಂದ ಬಂದಿದೆ ಅಂತ ನಮಗೆ ಒಂದು ಕನ್ಫ್ಯೂಸ್ ಆಗುವಂಥದ್ದು. ಆದರೆ ಸಂಘಟನೆ ತತ್ವವನ್ನು ಯಾರೆಲ್ಲ ಓದ್ಕೊಂಡಿದ್ದೀರಿ ಅವರಿಗೆ ಈ ಏಕಾದೇಶ ತತ್ವದ ಬಗ್ಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಯಾವಾಗ ನಾವು ಬರೀ ಪಾಯಿಂಟ್ಸನ್ನು ಮಾತ್ರ ಓದ್ಕೊಂಡಿದ್ದೇವೆ ಆಗ ನಮಗೆ ಈ ಏಕಾದೇಶ ತತ್ವದ ಬಗ್ಗೆ ಏ ಯಾವ ರೀತಿ ಬರಿಬೇಕು ಅಂತ ನಮಗೆ ಗೊತ್ತಾಗೋದಿಲ್ಲ. ಆದರೆ ಅದರಲ್ಲಿರುವಂತಹ ಮತ್ತು ಅದರಲ್ಲಿರುವಂತಹ ಆ ಒಂದು ಮೂರು ಪಾಯಿಂಟ್ಸ್ಗಳನ್ನು ನೆನಪಲ್ಲಿಟ್ಕೊಂಡು ಮೂರು ಮತ್ತೊಂದು ಮೂರು ಪಾಯಿಂಟ್ಸ್ಗಳನ್ನು ಆ ನೆನಪಲ್ಲಿ ಇಟ್ಕೊಂಡು ಹತ್ತು ಅಂಕಕ್ಕೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಮುಂದಿನ ವಿಡಿಯೋದಲ್ಲಿ ನಾನು ಈ ಸಂಘಟನೆಯ ತತ್ವದ ಜೊತೆಗೆ ಅದರಲ್ಲಿ ಇರುವಂಥ ಸಬ್ ಪಾಯಿಂಟ್ಸ್ಗಳು ಕೂಡ ಹತ್ತು ಅಂಕಕ್ಕೆ ಬರ್ತದೆ ಅಂತ ನಮಗೀಗ ಗೊತ್ತಿದೆ. ಆದ್ದರಿಂದ ಶ್ರೇಣಿ ಸೂತ್ರ ಅಥವಾ ಸ್ಕೇಲರ್ ಪದ್ಧತಿಯನ್ನು ಕೂಡ ಒಮ್ಮೆ ಸರಿಯಾಗಿ ಓದ್ಕೊಳ್ಬೇಕು. ಏಕಾದೇಶ, ನಿಯಂತ್ರಣ ವ್ಯಾಪ್ತಿ, ಈ ಮೂರು ಪಾಯಿಂಟ್ಸನ್ನು ಕೂಡ ಸರಿಯಾಗಿ ಓದ್ಕೊಳ್ಳುವ. ಇದು ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು ಕೂಡ ಆಗಿದೆ. ಸಂಘಟನೆಯ ತತ್ವ ಒಟ್ಟಾರೆಯಾಗಿ ಜೊತೆಯಾಗಿ ನೋಡಿದರೆ ಈ ಮೂರು ಪಾಯಿಂಟ್ಸ್ಗಳನ್ನು ಸೇರಿ ವಿವರಿಸುವಂಥದ್ದು ಹದಿನೈದು ಅಂಕದ ಪ್ರಶ್ನೆ ಬಂದಾಗ. ಅದರಿಂದ ಮುಂದಿನ ವಿಡಿಯೋದಲ್ಲಿ ನಾವು ಸಂಘಟನೆಯ ತತ್ವಗಳ ಅರ್ಥ, ಅದರ ಒಂದು ತತ್ವಗಳು, ಅದು ಸಂಘಟನೆಯ ತತ್ವದ ಬಗೆಗಳು, ಸಂಘಟನೆಯ ಬಗೆಗಳು ಕೂಡ ಇದೆ, ಔಪಚಾರಿಕ ಮತ್ತು ಅನೌಪಚಾರಿಕ ಸಂಘಟನೆ, ಅದನ್ನು ಕೂಡ ಓದ್ಕೊಳ್ತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.